ಈ ವಿಡಿಯೋದಲ್ಲಿ ಖಾಸಗಿ ಶಾಲೆಗಳಲ್ಲಿ ಖಾಲಿ ಇರ್ತಕ್ಕಂಥ ಹುದ್ದೆಗಳ ಬಗ್ಗೆ ನೋಡೋಣ. ಜೊತೆಗೆ ಅತಿಥಿ ಶಿಕ್ಷಕರನ್ನ, ಉಪನ್ಯಾಸಕರನ್ನ ಮತ್ತೆ ಕರೆದಿದ್ದಾರೆ. ಸೊ ಅದ್ರ ಬಗ್ಗೆ ಕೂಡ ನೋಡೋಣ. So let's begin. ಅತಿಥಿ ಶಿಕ್ಷಕರನ್ನ, ಉಪನ್ಯಾಸಕರನ್ನ ಮತ್ತೆ ಕರೆದಿದ್ದಾರೆ. ಸೊ ಅದ್ರ ಬಗ್ಗೆ ಕೂಡ ನೋಡೋಣ. ಮೊದಲನೇದಾಗಿ ವಾಂಟೆಡ್ ಟೀಚರ್ಸ್ ಅಂತ ಕೊಟ್ಟಿದ್ದಾರೆ. Wanted teachers, applications are invited from suitable candidates ಅಂತ ಕೊಟ್ಟಿದ್ದಾರೆ ನೋಡಿ. For the following vacancies in centrally located Silicon City Public School ಅಂತ ಕೊಟ್ಟಿದ್ದಾರೆ. ಇದಿರೋದು ಇಂದಿರಾನಗರ, ಬೆಂಗಳೂರು. ಇಂದಿರಾನಗರ, ಬೆಂಗಳೂರಲ್ಲಿ ಇದೆ ಇದು. ಸೊ ಇಲ್ಲಿ ಖಾಲಿ ಇರ್ತಕ್ಕಂಥ ಪೋಸ್ಟ್ಗಳು ಇಂಗ್ಲೀಷ್ ಇದೆ, ಕ್ವಾಲಿಫಿಕೇಷನು BA ಅಥವಾ MA B.Ed. Next Hindi ಇದೆ, ಹೈಯರ್ ಪ್ರೈಮರಿ ಅಂತ ಹೇಳ್ತಾರೆ, BA ಅಥವಾ MA B.Ed. And Kannada ಇದೆ, ಇದು BA MA B.Ed. Social science ಇದೆ, ಹೈಸ್ಕೂಲು, BA ಅಥವಾ MA B.Ed ಅಂತ ಕೊಟ್ಟಿದ್ದಾರೆ. Interested candidates may submit their resume or mail within one week ಅಂತ ಹೇಳಿದ್ದಾರೆ. ಅಡ್ರೆಸ್ ಕೂಡ ಕೊಟ್ಟಿದ್ದಾರೆ ಅವರು, ಕೊಟ್ಟಿದ್ದಾರೆ ಮೇಡಮ್. So 3 to 5 years experience ಕೇಳ್ತಾರೆ. ಸೊ ಅಲ್ಲಿ ನೀವು ನಿಮಗೆ ಅವ್ರಿಗೆ ಅಡ್ಜಸ್ಟ್ಮೆಂಟ್ ಹೋಗುತ್ತೆ. ಹೆಚ್ಚಿನ ಮಾಹಿತಿಗಾಗಿ ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿದ್ದಾರೆ ನೋಡಿ, 08025219961, 7483528625. Email ID ಕೂಡ ಕೊಟ್ಟಿದ್ದಾರೆ, ಇದಕ್ಕೆ ನೀವು ಇಮೇಲ್ ಕೂಡ ಮಾಡ್ಬೋದು. siliconcitypublicschool38@gmail.com. ಎರಡನೇದು ಉದ್ಯೋಗ ಅವಕಾಶಗಳು ಕೊಟ್ಟಿದ್ದಾರೆ. TVS Britannia. ಇಲ್ಲಿ ಏನಂತಂದರೆ 7th PUC, ITI, degree 16,000ದಿಂದ 86,000 ಅಂತ ಕೊಟ್ಟಿದ್ದಾರೆ. ವಿದ್ಯಾರ್ಥಿ ಇಲ್ಲದವರೆಗೂ ವಸತಿ ಊಟ ಇರ್ತದೆ. ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿದ್ದಾರೆ. ಆಮೇಲೆ ಟೊಯೋಟೊ TVS motors ಅಲ್ಲಿ ಕೂಡ ಇದೆ, 18,000 86,000 ಅಂತ ಹೇಳ್ತಾರೆ. ವಿದ್ಯಾರ್ಥಿ ಇಲ್ಲದವರೆಗೂ ಅವಕಾಶ ಇದೆ ಅಂತ ಕೊಟ್ಟಿದ್ದಾರೆ. ಮೊಬೈಲ್ ನಂಬರ್ ಕೂಡ ಕೊಟ್ಟಿದ್ದಾರೆ ನೋಡಿ. ಮೊಬೈಲ್ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ನೋಡ್ಬೋದು.
ಇದು ಮನೆಯಲ್ಲೇ ಕುಳಿತು ಉದ್ಯೋಗ ಮಾಡ್ಬೋದು ಅಂತ ಕೊಟ್ಟಿದ್ದಾರೆ. ಫಾರ್ಮ್ ತುಂಬುವ ಮೂಲಕ ತಿಂಗಳಿಗೆ 15ರಿಂದ 20 ಸಾವಿರ ರೂಪಾಯಿ ಸಂಪಾದನೆ ಮಾಡ್ಬೋದು. ಕೊರಿಯರ್ ಸೌಲಭ್ಯ ಇದೆ ಅಂತ ಕೊಟ್ಟಿದ್ದಾರೆ. ನಂಬರ್ಸ್ ಕೂಡ ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ ಕೂಡ ಅದನ್ನೇ ಕೊಟ್ಟಿದ್ದಾರೆ ನೋಡಿ, ಮೊಬೈಲ್ ನಂಬರ್ ಕೂಡ ಇದ್ದಾವೆ. ಇನ್ನು ಪ್ರಸಾರ ಭಾರತಿ ದೂರದರ್ಶನ ಕೇಂದ್ರ ಸುದ್ದಿ ವಿಭಾಗ ಬೆಂಗಳೂರು. ಇಲ್ಲಿ ಸುದ್ದಿ ವಿಭಾಗಕ್ಕೆ ಅರೆಕಾಲಿಕ ವರದಿಗಾರರು ಬೇಕಾಗಿದ್ದಾರೆ ಅಂತ ಕೊಟ್ಟಿದ್ದಾರೆ ನೋಡಿ. ಅರೆಕಾಲಿಕ ವರದಿಗಾರರು 29 ಜಿಲ್ಲೆಗಳಲ್ಲಿ ವೇಕೆನ್ಸೀಸ್ ಇದ್ದಾವೆ. 29 ಡಿಸ್ಟ್ರಿಕ್ಟ್ಸ್, 29 ಜಿಲ್ಲೆಗಳಲ್ಲಿ ವೇಕೆನ್ಸೀಸ್ ಇದ್ದಾವೆ. ಸೊ ನೀವೇನು ಮಾಡಬೇಕು ಅರ್ಜಿ ಸಲ್ಲಿಸ್ಲಿಕ್ಕಂದ್ರೆ, ಅರ್ಜಿ ಸಲ್ಲಿಸಲಿಕ್ಕೆ ಕೊನೆಯ ದಿನಾಂಕ ಬಂದ್ಬಿಟ್ಟು 16/5/2025. ಇವತ್ತಿನ 9 ಇದೆ, ಇನ್ನೂ ಟೈಮ್ ಇದೆ. ಅರ್ಹತೆ, ಶೈಕ್ಷಣಿಕ ಹಿನ್ನೆಲೆ, ಅನುಭವ, ಅರ್ಜಿ ನಮೂನೆ ಹೊಂದಿರುವ ಮಾಹಿತಿ. ಇಲ್ಲೊಂದು ವೆಬ್ಸೈಟ್ ಅಡ್ರೆಸ್ ಕೊಟ್ಟಿದ್ದಾರೆ, ನೋಟ್ ಮಾಡ್ಕೊಳ್ಳಿ. ಈ ವೆಬ್ಸೈಟ್ ಅಡ್ರೆಸ್ಗೆ prasarbharati.gov.in PBV PB vacancies ಅಂತ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ನೀವು ಹೋಗಿ ಅರ್ಜಿಯನ್ನು ಸಲ್ಲಿಸ್ಬೋದು. ಆಮೇಲೆ ಅರ್ಜಿಯನ್ನು ಏನು ಮಾಡಬೇಕು ಅಂದ್ರೆ ಅಲ್ಲೆಲ್ಲ ಪ್ರಿಂಟ್ಔಟ್ ತಗೊಂಡು ಸ್ಪೀಡ್ ಪೋಸ್ಟ್ ಅಥವಾ ರಿಜಿಸ್ಟರ್ಡ್ ಪೋಸ್ಟ್ ಮೂಲಕವೇ ನಿಗದಿತ DD ಯೊಂದಿಗೆ, ಅದೆಲ್ಲ ವೆಬ್ಸೈಟ್ನಾಗ ಹೇಳಿರ್ತಾರೆ ಎಷ್ಟು DD ಇದೆ, ಯಾವ ರೀತಿ ಅರ್ಜಿ ಸಲ್ಲಿಸಬೇಕು, ಏನೇನು ಡಾಕ್ಯುಮೆಂಟ್ಸ್ ಹಚ್ಬೇಕು, ಅದನ್ನೆಲ್ಲ ಹೇಳಿರ್ತಾರೆ, ಏನು ವಿದ್ಯಾರ್ಹತೆ. ಸೊ ಅದನ್ನೆಲ್ಲ ನೋಡಿಕೊಂಡು ಅರ್ಜಿಯನ್ನು ಸ್ಪೀಡ್ ಪೋಸ್ಟ್ 16ನೇ ತಾರೀಕು ಒಳಗಾಗಿ ಅಥವಾ ರಿಜಿಸ್ಟರ್ಡ್ ಪೋಸ್ಟ್ ಮೂಲಕ ನಿಗದಿತ DD, ಅಲ್ಲಿ ಎಷ್ಟು DD ಹೇಳ್ತಾರಲ್ಲ ಅಷ್ಟು ಹಚ್ಚಿ ಕಳಿಸ್ಬೇಕಾಗತ್ತೆ. ಸೊ ಟ್ರೈ ಮಾಡ್ಬೋದು. ಇನ್ನು ರಾಮರಾಜ್ ಕಾಟನ್, ಇಲ್ಲಿ ಕೂಡ ಉದ್ಯೋಗ ಅವಕಾಶಗಳಿದಾವೆ. ರಾಮರಾಜ್ದಲ್ಲಿ ಇದು garment actually manager, assistant manager ಅಂತ ಹೇಳಿದರೆ 6ರಿಂದ 10 ವರ್ಷ ಅನುಭವ ಬೇಡ್ತಾರೆ ಅವರು. ಆಮೇಲೆ ಸೇಲ್ಸ್ ಟ್ಯಾಲೆಂಟ್ ಎಕ್ಸಿಕ್ಯೂಟಿವ್ಸ್ ಅಂತ ಇಲ್ಲಿ 0ದಿಂದ 5 ಇಲ್ಲೇನೆ ಅನುಭವ ಇರ್ಲಿಕ್ಕೆ ನಡೀತದೆ. Full time or part time ಅಂತ ಎರಡೂ ಹೇಳಿದ್ದಾರೆ ಅವರು. Full time or part time, ಗೃಹಿಣಿ ಅಥವಾ ಕಾಲೇಜು ವಿದ್ಯಾರ್ಥಿ. ಅರ್ಹತೆ ಏನು ಕೊಟ್ಟಿದ್ದಾರೆ ಅಂತಂದರೆ ಯಾವುದೇ ಪದವಿ, ಡಿಪ್ಲೊಮಾ, 12 ಅಥವಾ 10 ಇಷ್ಟರಾಗ ಯಾವುದೋ ಒಂದು ಇರಬೇಕು. ಡಿಗ್ರಿ ಇರಬೇಕು, 10th ಇರಬೇಕು, ಡಿಪ್ಲೊಮಾ ಇರಬೇಕು, ಯಾವ್ದಾರ ಒಂದು ಇರಬೇಕು. ದಯವಿಟ್ಟು ನಿಮ್ಮ resume, photo, update Aadhaar card, bank passbook, ಶೈಕ್ಷಣಿಕ ಪ್ರಮಾಣ ಪತ್ರಗಳನ್ನ ಸಲ್ಲಿಸಿ ಅಂತ ಹೇಳಿದೆ. ಸೌಲಭ್ಯಗಳು PF, ESI, bonus, incentives ಎಲ್ಲ ಕೊಡ್ತಾರೆ.
ಹೊಸಬರು ಕೂಡ ಅರ್ಜಿ ಸಲ್ಲಿಸಬಹುದು ಕೊಟ್ಟಿದ್ದಾರೆ ನೋಡಿ. ಹೊಸಬರು ಕೂಡ ಅರ್ಜಿ ಸಲ್ಲಿಸಬಹುದು. ಫೇಮಸ್ ಬ್ರ್ಯಾಂಡ್ ಇದು. ಇಲ್ಲಿ ನಿಮಗೆ ಮೊಬೈಲ್ ನಂಬರ್ ಕೂಡ ಕೊಟ್ಟಿದ್ದಾರೆ, ಇದಕ್ಕೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. 9047016147, 99945 87147. ಸೊ ಇದಕ್ಕೆ ನೀವು ಕಾಂಟ್ಯಾಕ್ಟ್ ಮಾಡಿ ನೋಡ್ಬೋದು. ಇಲ್ಲಿ ಒಂದು ಕೇಳಿದ್ದಾರೆ ನೋಡಿ, "We need labour contractor for railway ongoing project" ಅಂತ ಹೇಳಿದ್ದಾರೆ. ಸೊ ಯಾರಾದ್ರೂ ನೋಡ್ಬೋದು, ಇಲ್ಲಿ ಮೊಬೈಲ್ ನಂಬರ್ ಕಾಂಟ್ಯಾಕ್ಟ್ ಮಾಡ್ಬೋದು. ಇದು ಒಂದು. ಇನ್ನು ಎರಡನೇದು ನಂಬರ್ 2. ಓಕೆ, ಬೀದರ್ ಈಗಾಗಲೇ ನಿಮಗೆ ಗೊತ್ತಿದೆ, ಗೆಸ್ಟ್ ಟೀಚರ್ಸ್ಗಳನ್ನು, ಲೆಕ್ಚರರ್ಸ್ಗಳನ್ನು ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯಲ್ಲಿ ಕರೆದಿದ್ದಾರೆ ಅಂತ ಎಲ್ಲರಿಗೂ ಗೊತ್ತಿದೆ. ಸೊ ಹಾಗೆ ಕೆಲವೊಂದು ಡಿಸ್ಟಿಕ್ದಲ್ಲಿ ಏನು ಮಾಡ್ತಾ ಇದ್ದಾರೆ, ಸಪ್ರೇಟಾಗಿ ಕಾಲ್ಫಾರ್ಮ್ ಮಾಡ್ತಾ ಇದ್ದಾರೆ. ಸೊ ಯಾವುದೇ ಡಿಸ್ಟಿಕ್ನವ್ರು ಆಗಿರ್ಬೋದು, ನೀವು ನಿಮ್ಮ ಜಿಲ್ಲೆಯ ಅಥವಾ ತಾಲೂಕಿನ ಸಂಬಂಧಪಟ್ಟ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ ಹೋಗಿ ಅರ್ಜಿಯನ್ನು ಸಲ್ಲಿಸ್ಬೋದು. ಈಗ ಬೀದರ್ ಒಂದು ಬಿಟ್ಟಿದ್ದಾರೆ ನೋಡಿ. ಸೊ ಏನು ನೋಡೋಣ. ಬೀದರ್ ಅಲ್ಪಸಂಖ್ಯಾತರ ಬೀದರ್ನಲ್ಲಿ ಕಾರ್ಯನಿರ್ವಹಿಸುತ್ತೆ ಎಲ್ಲ ಕೊಟ್ಟಿದ್ದಾರೆ, ಅದೆಲ್ಲ ಓದಕ್ಕೆ ಹೋಗಲ್ಲ. ಯಾವ ಪೋಸ್ಟ್ ಖಾಲಿ ಅದ ನೋಡೋಣ. ನೋಡಿ, ಇಡೀ ಡಿಸ್ಟಿಕ್ನಲ್ಲಿ ಬೀದರ್ದಲ್ಲಿ ಕನ್ನಡ 16 ಪೋಸ್ಟ್ ಖಾಲಿ ಇದಾವೆ, ಇಂಗ್ಲೀಷ್ 17, ಹಿಂದಿ 3, ಉರ್ದು 5 ಇದಾವೆ, ಗಣಿತ 15, ವಿಜ್ಞಾನ 12, ಸಮಾಜ ವಿಜ್ಞಾನ 16, ದೈಹಿಕ ಶಿಕ್ಷಣ ಫಿಸಿಕಲ್ 2 ಇದಾವೆ ನೋಡಿ. ಇಡೀ ಡಿಸ್ಟಿಕ್ನಲ್ಲಿ ಒಟ್ಟು 86 ಹುದ್ದೆಗಳು ಖಾಲಿ ಇದಾವೆ ಬೀದರ್ನಲ್ಲಿ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಶಾಲೆಗಳಲ್ಲಿ. ಅದು ಮೊರಾರ್ಜಿ ಇರ್ಬೋದು, ಮೌಲಾನಾ ಆಜಾದ್ ಇರ್ಬೋದು, ಅವೆಲ್ಲ ವಸತಿ ಶಾಲೆ. ಹಾಗಾದರೆ ಅತಿಥಿ ಉಪನ್ಯಾಸಕರ ಹುದ್ದೆ ಕೂಡ ಖಾಲಿ ಇದಾವೆ. ಅವು ಯಾವ್ಯಾವ ನೋಡೋಣ. ಕನ್ನಡ 3 ಹುದ್ದೆ ಖಾಲಿ ಇದಾವೆ, ಇಂಗ್ಲೀಷು 3, ಉರ್ದು 2, ಗಣಿತ 3, ಭೌತಶಾಸ್ತ್ರ 4, ರಸಾಯನಶಾಸ್ತ್ರ 3, ಜೀವಶಾಸ್ತ್ರ 3, ಇತಿಹಾಸ 1, ಅರ್ಥಶಾಸ್ತ್ರ 1, ವ್ಯವಹಾರಶಾಸ್ತ್ರ ಬಿಸ್ನೆಸ್ ಸ್ಟಡೀಸ್ 1, ಲೆಕ್ಕಶಾಸ್ತ್ರ 1. ಒಟ್ಟು 25 ಉಪನ್ಯಾಸಕರ ಹುದ್ದೆಗಳು ಖಾಲಿ ಇವೆ. ನೀವೇನು ಮಾಡಬೇಕು ಅಂದರೆ ಇಲ್ಲೊಂದು ವೆಬ್ಸೈಟ್ ಅಡ್ರೆಸ್ ಇದೆ ನೋಡಿ, dom.karnataka.gov. ನೀವು ಯಾವುದೇ ಜಿಲ್ಲೆಯವರಾಗಿರ್ಬೋದು, ನಿಮ್ಮ ಜಿಲ್ಲೆಯಲ್ಲಿ ಅಪ್ಲಿಕೇಶನ್ ಸಲ್ಲಿಸ್ಬೋದು. ಅದಕ್ಕೆ ಕೊಟ್ಟಿದ್ದಾರೆ, ಅಥವಾ ಜಿಲ್ಲಾ ಕಚೇರಿ ಅಥವಾ ತಾಲೂಕು ಮಾಹಿತಿ ಕೇಂದ್ರಗಳಿಂದ ಪಡೆದು ಎಲ್ಲ ದೃಢೀಕೃತ ದಾಖಲೆಗಳೊಂದಿಗೆ 2025 ಮೇ 19ರ ಒಳಗಾಗಿ ಜಿಲ್ಲಾ ಕಚೇರಿ, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ, ಬೀದರ್ ಇವರಿಗೆ ಸಲ್ಲಿಸಲು ತಿಳಿಸಿದ್ದಾರೆ ಅಂತ ಹೇಳಿದ್ರು. ಇದು ಒಂದು. ಎರಡನೇದು ಇಲ್ಲೊಂದಿದೆ ನೋಡಿ. ಓಕೆ, ಇನ್ನೊಂದಿದೆ, ವೇಟ್ ಮಾಡಿ. ಹಾಂ, okay, fine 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 fine. So ಇಲ್ಲೊಂದಿದೆ ನೋಡಿ, ದಾವಣಗೆರೆ ಒಂದು ಕರೆದಿದ್ದಾರೆ. ಒಂದು ಸೆಕೆಂಡ್. ಓಕೆ, ದಾವಣಗೆರೆಯಲ್ಲೂ ಕೂಡ ಕರೆದಿದ್ದಾರೆ ನೋಡಿ, ದಾವಣಗೆರೆ. ಓಕೆ, ಓಕೆ, ಇಲ್ಲಿ ದಾವಣಗೆರೆಯಲ್ಲಿ ಕೂಡ ಕರೆದಿದ್ದಾರೆ ನೋಡಿ, ಒಂದು ಸ್ವಲ್ಪ ತೋರಿಸ್ತಾ ಇದೆ ನೋಡಿ. ಅತಿಥಿ ಶಿಕ್ಷಕರ ನೇಮಕಾತಿ ಉಪನ್ಯಾಸಕರ ಹುದ್ದೆ ಅಂತ ಹೇಳಿದ್ರು. ದಾವಣಗೆರೆ ಜಿಲ್ಲೆಯ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ ಅಡಿಯಲ್ಲಿ ಕಾರ್ಯನಿರ್ವಹಿಸಿ, ಎಲ್ಲ ಓದಕ್ಕೆ ಹೋಗಲ್ಲ ಅದು. ಸೊ ಯಾವ ಹುದ್ದೆ ಎಷ್ಟೆಷ್ಟು ಖಾಲಿ ಅದ ನೋಡೋಣ. ಕನ್ನಡ ಉಪನ್ಯಾಸಕರ ಹುದ್ದೆ 3 ಅದಾವೆ, ಶಿಕ್ಷಕರು 7 ಹುದ್ದೆ ಖಾಲಿ ಅದಾವೆ. ಇಂಗ್ಲೀಷು ಉಪನ್ಯಾಸಕರು 4, ಶಿಕ್ಷಕರು 3, ಗಣಿತ ಕೂಡ 8 ಇದಾವೆ, ಶಿಕ್ಷಕರು ಉಪನ್ಯಾಸಕರು 4 ಇದಾವೆ. ಸಾಮಾನ್ಯ ವಿಜ್ಞಾನ 3, ಭೌತಶಾಸ್ತ್ರ ಉಪನ್ಯಾಸಕರು 3 ಇದ್ದಾವೆ, ರಸಾಯನಶಾಸ್ತ್ರ 3 ಇದ್ದಾವೆ, ಜೀವಶಾಸ್ತ್ರ 4, ಸಮಾಜ ವಿಜ್ಞಾನ 6, ಉರ್ದು 3, ಉಪನ್ಯಾಸಕರು ಶಿಕ್ಷಕರು 2 ಇದ್ದಾವೆ, ಹಿಂದಿ ಶಿಕ್ಷಕರು 4 ಇದೆ, ದೈಹಿಕ ಶಿಕ್ಷಕರು 2 ಇದ್ದಾವೆ. ಮೇ 19ರೊಳಗಾಗಿ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ, ಯಾವುದೇ ಜಿಲ್ಲೆಯವರಾಗಿರಲಿ. ಸೊ ಎಲ್ಲಿ ಪೂರ್ಣಗೊಳಿಸಿದ ಅರ್ಜಿಯನ್ನು ಮನೆ ಯಾರೋ ಕೇಳ್ತಾ ಇದ್ರು, ಜಿಲ್ಲಾ ಅಧಿಕಾರಿ ಅಲ್ಪಸಂಖ್ಯಾತ ಇಲಾಖೆ ದಾವಣಗೆರೆ ಅಲ್ಲಿ ಸಲ್ಲಿಸಬೇಕು. ನೀವು ನಿಮ್ಮ ಡಿಸ್ಟಿಕ್ ಆಗುತ್ತೆ ಆ ಜಿಲ್ಲಾ ಅಲ್ಪಸಂಖ್ಯಾತ ಕಲ್ಯಾಣಕ್ಕೆ ಸಲ್ಲಿಸ್ರಿ. ನಾ ಆಲ್ರೆಡಿ PDF ಕೂಡ ಇದೆ ನನ್ನ ವಿಡಿಯೋದಲ್ಲಿ, ನೋಡ್ಬೋದು. ಆಮೇಲೆ ದೂರವಾಣಿ ಸಂಖ್ಯೆ ಇದೆ ದಾವಣಗೆರೆದು, ಇದನ್ನು ನೋಡ್ಕೋಬೋದು. 08192250022. ಸ್ಥಳ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ, ಜಿಲ್ಲಾ ಕಚೇರಿ, ದಾವಣಗೆರೆ.
ಸೊ ಇಷ್ಟು ಏನಪ್ಪ ಅಂದರೆ ಇದೊಂದು. ಆಮೇಲೆ ಸೊ ಇನ್ನೊಂದು ಸಲ ಹೇಳ್ಬಿಡ್ತೀನಿ ನೋಡಿ, ಈ ಅಲ್ಪಸಂಖ್ಯಾತ ಪದವಿ ಪೂರ್ವ ಕಾಲೇಜು ಉಪನ್ಯಾಸ ಶಿಕ್ಷಕ ನೇಮ ಅಧಿಸೂಚನೆ ಆಹ್ವಾನ ಅಂತ ಗೊತ್ತಿದೆ, ನಿಮಗೆಲ್ಲರಿಗೂ ಗೊತ್ತಿದೆ. ಸೊ ಇಲ್ಲೇನು ಅಂತಂದರೆ ಕೆಲವೊಂದಿಷ್ಟು ಪಾಯಿಂಟ್ಸ್ಗಳನ್ನ ಹೇಳಲೇಬೇಕಾಗತ್ತೆ. ಸೊ ಇಲ್ಲಿ ನಿಮಗೆ ವೆಬ್ಸೈಟ್ ಅಡ್ರೆಸ್ ಕೂಡ ಆಲ್ರೆಡಿ ತೋರಿಸಿದ್ದೇನೆ, ವೆಬ್ಸೈಟ್ ಅಡ್ರೆಸ್ ಕೂಡ ಇಲ್ಲೇ ಇದೆ, ಹೌದಾ? ವೆಬ್ಸೈಟ್ ಅಡ್ರೆಸ್ ಕೂಡ ಇದೆ. ಆಮೇಲೆ ಜೊತೆಗೆ ಅರ್ಜಿ ಸಲ್ಲಿಸ್ತಕ್ಕಂಥ ಸ್ಥಳ ಭಾಳ ಮಂದಿ ಕೇಳ್ತಾ ಇದ್ರಿ ಕಮೆಂಟ್ದಲ್ಲಿ. ಸಂಬಂಧಪಟ್ಟ ಜಿಲ್ಲಾ ಕಚೇರಿ, ನೀವು ಯಾವ ಡಿಸ್ಟಿಕ್ನಾಗಿರ್ತಾರಲ್ಲ ಆ ಜಿಲ್ಲಾ ಕಚೇರಿಗೆ ಹೋಗಿ ಅರ್ಜಿ ಸಲ್ಲಿಸ್ಬೇಕು, ಹೌದಾ? ಹೌದಾ? ಆ ಜಿಲ್ಲಾ ಕಚೇರಿಗೆ ಹೋಗಿ ಅರ್ಜಿ ಸಲ್ಲಿಸಬೇಕು. ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ 8/5/2025, ಹೌದ್ರಿ? ಆಮೇಲೆ ಕೊನೆಯ ದಿನಾಂಕ ಬಂದ್ಬಿಟ್ಟು ಎಷ್ಟಪ್ಪ ಅಂತಂದ್ರೆ 19/5/2025. ಸೊ ಅರ್ಹತೆಗಳಂತೂ ನಿಮ್ಗೆ ಗೊತ್ತೇ ಇರ್ತವೆ, ನಿಮ್ಮ ನಿಮ್ಮ ಸಬ್ಜೆಕ್ಟ್ನ ಅರ್ಹತೆಗಳು ಇದ್ದೇ ಇರ್ತವೆ. TET ಜೊತೆಗೆ ಕಾರ್ಯಾನುಭವ ಇರೋರಿಗೆ ಆದ್ಯತೆ ನೀಡಲಾಗುವುದು ಅಂತ ಕೊಟ್ಟಿದ್ದಾರೆ. ಇದು ಒಂದು ಪಾಯಿಂಟ್. ಆದ್ಯತೆ ಅದ ಇರಲೇಬೇಕಂತ ಏನಿಲ್ಲ, ಆದ್ಯತೆ ಅಷ್ಟೆ. ಆಮೇಲೆ ನೀವು ಹೆಚ್ಚಿನ ಮಾಹಿತಿಗಾಗಿ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಜಿಲ್ಲಾ ಕಚೇರಿಗೆ ಸಂಪರ್ಕ ಮಾಡಬೇಕು ಅಂತ ಹೇಳಿದ್ದಾರೆ. ಓಕೆ, ತಾಲೂಕು ಮಾಹಿತಿ ನಿಮ್ಗೆ ಭಾಳ ಡಿಸ್ಟಿಕ್ ಹೋಗಕ್ಕಾಗಲಿಲ್ಲ ಅಂದ್ರೆ ತಾಲೂಕು ಲೆವೆಲ್ ಇರ್ತಾವೆ ನೋಡ್ರಿ, ಅಲ್ಲಿ ಹೋಗಿ ನೋಡ್ಬೋದು, ಹೌದಾ? ಆಮೇಲೆ ಅರ್ಜಿ ಸಲ್ಲಿಸಲು ಬೇಕಾಗಿರ್ತಕ್ಕಂಥ ಮಾಹಿತಿ ದಾಖಲೆಗಳು ಏನೇನಂತಂದ್ರೆ ಆಧಾರ್ ಕಾರ್ಡು, ಎಲ್ಲ ಹಂತದ ಶೈಕ್ಷಣಿಕ ಜೆರಾಕ್ಸ್ ಪ್ರತಿ, ಕಾರ್ಯಾನುಭವ ದಾಖಲೆ, ನೀವೇನಾದರೂ ಸರ್ವಿಸ್ ಮಾಡಿದರೆ ಎಲ್ಲಾದರೂ ಯಾವ್ದಾದ್ರು ಪ್ರೈವೇಟ್ ಸ್ಕೂಲಲ್ಲಿ ಮಾಡಿದರೆ, ಆಮೇಲೆ TET ಪಾಸಾಗಿ ಸರ್ಟಿಫಿಕೇಟು, ಇತರೆ ದಾಖಲೆಗಳು. ಆಮೇಲೆ ನಿಮಗೊಂದು ಲಿಸ್ಟ್ ರೆಡಿ ಮಾಡ್ತಾರೆ ಅವರು. ನೋಡಿ, ನೀವು ಯಾವ ಡಿಸ್ಟ್ರಿಕ್ಟ್ ಸಲ್ಲಿಸಿರ್ತಿರಲ್ಲ ಅಲ್ಲೊಂದು ಲಿಸ್ಟ್ ರೆಡಿ ಆಗುತ್ತೆ. ಅವಾಗ ನಿಮಗೆ ಅವರು ಇಂಟರ್ವ್ಯೂ ಕರೀತಾರೆ. ಆ ಇಂಟರ್ವ್ಯೂದಲ್ಲಿ ಏನು ಮಾಡಬೇಕಪ್ಪ ಅಂತಂದರೆ ಎಲ್ಲ ದಾಖಲೆಗಳನ್ನು ನೀವೇನು ನೀವು ಜೆರಾಕ್ಸ್ ಕೊಟ್ಟಿರ್ತೀರಲ್ಲ ಆ ಎಲ್ಲ ದಾಖಲೆಗಳನ್ನು ಸಲ್ಲಿಸಬೇಕಾಗತ್ತೆ. ಸೊ ಅದನ್ನು ನೀವು ನೆನ್ಪಿಟ್ಕೋಬೇಕು. ಸೊ ಆಯ್ಕೆ ವಿಧಾನ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಆಯ್ಕೆ ವಿಧಾನ: ಅರ್ಜಿ ಸಲ್ಲಿಸಿದವರನ್ನ ಅರ್ಹತೆಗಳು ಕಾರ್ಯಾನುಭವ ಆಧಾರದಲ್ಲಿ ಶಾರ್ಟ್ ಲಿಸ್ಟ್ ಮಾಡಿ ಸಂದರ್ಶನಕ್ಕೆ ಕರೆದು ಆಯ್ಕೆ ಮಾಡಲಾಗುವುದು ಅಂತ ಕೊಟ್ಟಿದ್ದಾರೆ ನೋಡಿ, ಐತಿಲ್ರಿ? ಸೊ ಅದಕ್ಕಾಗಿ ಇದು ನೀವು ಗಮನಿಸಬೇಕಾಗತ್ತೆ. ಭಾಳ ಜನ ಕೇಳ್ತಾ ಇದ್ದಾರೆ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು. ಸೊ ಇದು ಒಂದು. ಇನ್ನು ಮತ್ತೊಂದು ವಿಷಯ ನೋಡ್ಬೇಕಾದ್ರೆ ಬೆಂಗಳೂರು ಆಧಾರ್ ಕೇಂದ್ರ ಅದಾವಲ್ಲ, UIDAI ಅಂದ್ರೆ ಆಧಾರ್ ಕೇಂದ್ರಗಳು ಇರ್ತಾವಲ್ರಿ, ಆಧಾರ್ ಕಾರ್ಡ್ ಮಾಡೋ ಅಲ್ಲಿ ಅಸಿಸ್ಟೆಂಟ್ ಸೆಕ್ಷನ್ ಆಫೀಸರ್ ಹುದ್ದೆ ಅಂತ ಕರೆದಿದ್ದಾರೆ. ಅಸಿಸ್ಟೆಂಟ್ ಸೆಕ್ಷನ್ ಆಫೀಸರ್ ಹುದ್ದೆ ಅಂತ. ಅಲ್ಲಿ ಏನಂತಂದ್ರೆ ಯಾವುದೇ ಪರೀಕ್ಷೆ ಇಲ್ಲ, ಅದಕ್ಕೆ ಯಾವುದೇ ಪರೀಕ್ಷೆ ಇಲ್ಲ. ನೀವು ವಿತೌಟ್ ಎಕ್ಸಾಮು ಏನು ಮಾಡ್ಬೋದಪ್ಪ ಅಂತಂದ್ರೆ ನೀವು ಅಲ್ಲಿ ಭರ್ತಿಯಲ್ಲಿ ಪಾಲ್ಗೊಳ್ಬೋದು. ನೀವು ಬೈ ಚಾನ್ಸ್ ಬೆಂಗಳೂರು ಜಾಬ್ ಮಾಡೋಕೆ ಇಷ್ಟಪಟ್ರೆ ಅಂದರೆ ಸೊ ನಿಮ್ಗೆ ಸ್ಯಾಲ್ರಿ ಎಷ್ಟು ಬರ್ತದೆ ಅಂತಂದ್ರೆ 35,400 ರೂಪಾಯಿಂದ 1,12,400 ರೂಪಾಯಿ ತನಕ ಸ್ಯಾಲ್ರಿ ಬರುತ್ತೆ. ಹಾಗಾದರೆ ಯಾವ ರೀತಿ ಇರ್ಬೋದು ಅಂತಂದರೆ ಇಲ್ಲಿ ಹೇಳ್ತಾ ಹೋಗ್ತೀನಿ ನೋಡಿ. ಸೊ ಒಟ್ಟು ಹುದ್ದೆಗಳ ಸಂಖ್ಯೆ ಎಷ್ಟಪ್ಪ ಇಲ್ಲಿ ಅಂತಂದರೆ 8 ಇದ್ದಾವೆ. ಒಟ್ಟು ಹುದ್ದೆಗಳ ಸಂಖ್ಯೆ 8 ಇದ್ದಾವೆ. ಒಟ್ಟು ಹುದ್ದೆಗಳ ಸಂಖ್ಯೆ 8. ಉದ್ಯೋಗ ಸ್ಥಳ ಬಂದ್ಬಿಟ್ಟು ಬೆಂಗಳೂರಿದೆ. ಉದ್ಯೋಗ ಸ್ಥಳ ಬಂದ್ಬಿಟ್ಟು ಬೆಂಗಳೂರಿದೆ. ಸೊ ವೇತನ ಶ್ರೇಣಿ ಬಂದ್ಬಿಟ್ಟು ಹೇಳಿದ್ದೀನಿ ಈಗಾಗಲೇ 35,000 ರೂಪಾಯಿಂದ 1,12,400 ರೂಪಾಯಿ ಇದೆ. ಸೊ ವಯಸ್ಸಿನ ಮಿತಿ ಗರಿಷ್ಠ 56 ವರ್ಷ ಮೀರಿರಬಾರ್ದು, 56 ವರ್ಷಕ್ಕಿಂತ ಹೆಚ್ಚಾಗಿರ್ಬೋದು ಅಂತ ಹೇಳಿದ್ದಾರೆ. ಹೌದಾ? ಆಮೇಲೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಬಂದ್ಬಿಟ್ಟು 30/6/2025, ಇದು ಗಮನಿಸಬೇಕಾಗತ್ತೆ. ಹಾಗಾದ್ರೆ ಹೆಂಗೆ ಸಲ್ಲಿಸಬೇಕು ಅಂತಂದ್ರೆ ವೆಬ್ ವಿಳಾಸ ಇದೆ ನೋಡಿ, uidai.gov.in. ಇಲ್ಲೊಂದು ವೆಬ್ಸೈಟ್ ಅಡ್ರೆಸ್ ಕೂಡ ತೋರಿಸ್ತಾ ಇದೆ ನೋಡಿ. ಅಂದ್ರೆ ಆಧಾರ್ ವೆಬ್ಸೈಟ್ ಇರ್ತಾವಲ್ಲ, ಅಲ್ಲೇ ಹೋಗ್ಬೇಕಷ್ಟೇ. ಇಲ್ಲ ತೋರಿಸ್ತಾ ಇದ್ದೀನಿ ವೆಬ್ಸೈಟ್ ಅಡ್ರೆಸ್ ಕೂಡ ಹೈಲೈಟ್ ಮಾಡಿ ಇದನ್ನು ನೋಟ್ ಮಾಡಿಕೊಂಡು ಜಸ್ಟ್ ಅಲ್ಲಿ ಓಕೆ ಈ ವೆಬ್ಸೈಟ್ ಅಡ್ರೆಸ್ಗೆ ಹೋಗ್ಬೇಕಾಗತ್ತೆ. ಅಲ್ಲಿ ಹುದ್ದೆಗಳ ಲಿಸ್ಟ್ ಬರ್ತದೆ. ನಂತರ ಏನು ಮಾಡ್ಬೇಕಂದ್ರೆ ಅಧಿಸೂಚನೆ ಡೌನ್ಲೋಡ್ ಮಾಡ್ಕೋಬೇಕು. ಸೊ ಸರಿಯಾಗಿ ಓದ್ಕೋಬೇಕು ಅದನ್ನು. ಆಮೇಲೆ ಅರ್ಜಿ ವಿಳಾಸನ ನಿಮ್ಮ ಅರ್ಜಿ ಸಲ್ಲಿಸಬೇಕಾಗತ್ತೆ. ಆ ವೆಬ್ಸೈಟ್ ಅಡ್ರೆಸ್ ಎಲ್ಲ ಕ್ಲಿಯರಾಗಿ ಕೊಟ್ಟಿರ್ತಾರೆ ಯಾವ ರೀತಿ ಸಲ್ಲಿಸಬೇಕು ಅಂತೇಳಿ. ಸೊ ಅದನ್ನು ನೀವು ಗಮನಿಸಬೇಕಾಗತ್ತೆ. ಆಮೇಲೆ ಅರ್ಜಿ ಸಲ್ಲಿಸಬೇಕಾದ ವಿಳಾಸ ಒಂದು ಕೂಡ ಇದೆ ನೋಡಿ. ನಿರ್ದೇಶಕರು HR, ಭಾರತದ ವಿಶಿಷ್ಟ ಗುರುತಿನ ಪ್ರಾಧಿಕಾರ, Aadhaar complex, NTI layout, Tata Nagar, Kodihalli, technology ಕೇಂದ್ರ, ಬೆಂಗಳೂರು. ಫಸ್ಟ್ ನೀವು ಆ ವೆಬ್ಸೈಟ್ ಅಡ್ರೆಸ್ ತೋರಿಸಿದ್ನಲ್ಲ, ಆ ವೆಬ್ಸೈಟ್ ಅಡ್ರೆಸ್ಗೆ ಹೋಗಬೇಕು. ಅಲ್ಲಿ ಹೋಗಿ ಅಲ್ಲಿ ಕೊಟ್ಟಿರ್ತಕ್ಕಂಥ ಮಾಹಿತಿಯನ್ನು ಗಮನಿಸಬೇಕು. ಸರಿಯಾಗಿ ಓದ್ಕೊಂಡು ಅದನ್ನು ನೀವು ಕ್ವಾಲಿಫೈ ಇದ್ದೀರೇನೋ ಅದಕ್ಕೆ ನೋಡಿಕೊಂಡು ಸಲ್ಲಿಸಬೇಕಾಗತ್ತೆ.
ಇನ್ನು ಕೇಂದ್ರ ಕೈಗಾರಿಕಾ ಭದ್ರತಾ ಪಡೆ ಹೆಡ್ ಕಾನ್ಸ್ಟೇಬಲ್ ನೇಮಕ ಅಂತಿದೆ. ಇಲ್ಲಿ PUC ಪಾಸಾದವರು ಅರ್ಜಿ ಹಾಕ್ಬೋದು. ಜಸ್ಟ್ PUC pass ಆಗಿದ್ರು ಕೂಡ ನೀವು ಅರ್ಜಿಯನ್ನು ಹಾಕ್ಬೋದು. PUC pass ಆದವರಿಗೆ ಕಾನ್ಸ್ಟೇಬಲ್, ಹೆಡ್ ಕಾನ್ಸ್ಟೇಬಲ್ ಹುದ್ದೆ. ಸೊ 25,000 ರೂಪಾಯಿಂದ 81,000 ಇದೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 30, ಇದೇ ತಿಂಗಳು 30ನೇ ತಾರೀಕು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ. ಹಾಗಾದ್ರೆ ಏನೇನು ಪ್ರೊಸೀಜರ್ ಇದೆ ಅಂತ ನೋಡ್ತಾ ಹೋಗೋಣ. ಸೊ ಇಲ್ಲೇನು ಅಂತಂದರೆ ಹುದ್ದೆ ಹೆಸರು ಹೆಡ್ ಕಾನ್ಸ್ಟೇಬಲ್ ಜನರಲ್ ಡ್ಯೂಟಿ ಅಂತ GD ಅಂತ ಕರೀತಾರೆ. ಹುದ್ದೆಗಳ ಸಂಖ್ಯೆ 30. ಆಮೇಲೆ ಕ್ರೀಡೆ ವಿಷಯ ಹಾಕಿ ಅಂತ ಕೊಡ್ತಾರೆ. ಕ್ರೀಡಾಕೂಟದ ಹುದ್ದೆಗಳಿದಾವೆ ಇವು. ಸೊ ದ್ವಿತೀಯ PUC ಮುಗಿದಿರಬೇಕು. ಆಮೇಲೆ ಹಾಕಿಯಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಸ್ಪರ್ಧೆ ಮಾಡಿರ್ಬೇಕು ಅಂತ ಹೇಳಿದ್ದಾರೆ. 153 ಸೆಂಟಿಮೀಟರ್ ಹೈಟ್ ಇರಬೇಕು ಅಂತ ಕೊಡ್ತಾರೆ. ಕನಿಷ್ಠ 18 ವರ್ಷ, ಗರಿಷ್ಠ 23 ವರ್ಷ ಅಂತ ಹೇಳಿದ್ದಾರೆ ನೋಡಿ. ಸೊ ಇಲ್ಲೊಂದು ವೆಬ್ಸೈಟ್ ಅಡ್ರೆಸ್ ಕೂಡ ಇದೆ. ಈ ವೆಬ್ಸೈಟ್ ಅಡ್ರೆಸ್ಗೆ ನೀವು ವಿಸಿಟ್ ಮಾಡಬೇಕಾಗತ್ತೆ. ಅಲ್ಲಿ ನೀವು ಅಲ್ಲೆಲ್ಲ ಮಾಡಿ ಈ ರೀತಿ ಪ್ರೊಸೀಜರ್ ಫಾಲೋ ಮಾಡಬೇಕು. ನೆಕ್ಸ್ಟ್, ಬಾಗಲಕೋಟೆ ಮಹಿಳಾ ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ನೇಮಕಾತಿ, ಡಿಗ್ರಿ ವಿದ್ಯಾರ್ಹತೆ ಅಂತ ಹೇಳಿದ್ದಾರೆ ನೋಡಿ. ಡಿಗ್ರಿ, ಮಾಸಿಕ 19,223 ರೂಪಾಯಿ ವೇತನ ಇರುತ್ತೆ ಅಂತ ಹೇಳಿದ್ದಾರೆ. ಸೊ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಇದೇ ತಿಂಗಳು 23ನೇ ತಾರೀಕು. ಸೊ ಇಲ್ಲಿ ಏನಂತಂದ್ರೆ ಅರ್ಜಿಯನ್ನು ಹೆಂಗೆ ಸಲ್ಲಿಸ್ಬೇಕಂದ್ರೆ ಆಫ್ಲೈನ್, ಅಂದರೆ ಆನ್ಲೈನ್ ಅರ್ಜಿ ಇಲ್ಲ, ಇದು ಆಫ್ಲೈನ್ ಸಲ್ಲಿಸಬೇಕಾಗತ್ತೆ. ಇದು ಬಹಳ ಗಮನಿಸಬೇಕು. ಆಫ್ಲೈನ್ ಮಾದರಿ ಅರ್ಜಿ ಸಲ್ಲಿಸಬೇಕು ಅಂತ ಹೇಳಿದ್ದಾರೆ. ಸೊ ಹುದ್ದೆ ಸಂಖ್ಯೆ ಒಂದಿದೆ, 19,223 ರೂಪಾಯಿ. ಹೆಂಗೆ ಸಲ್ಲಿಸಬೇಕು ಅಂದರೆ ಇಲ್ಲೊಂದು ವೆಬ್ಸೈಟ್ ಅಡ್ರೆಸ್ ಇದೆ ನೋಡಿ, bagalkot.nic.in. ಈ ವೆಬ್ಸೈಟ್ ಅಡ್ರೆಸ್ಗೆ ಹೋಗಬೇಕಾಗತ್ತೆ. ಹೋಗಿ ಅಲ್ಲಿ ಬಾಲಭವನದ ಸಂಯೋಜಕರ ಹುದ್ದೆ ಅಂತಿದೆ, ಅಧಿಸೂಚನೆಯ ಲಿಂಕನ್ನು ಕ್ಲಿಕ್ ಮಾಡಬೇಕಾಗತ್ತೆ. ಎರಡನೇದು. ನೆಕ್ಸ್ಟ್ ಓಪನ್ ಆದ ಹೆಸರು ಅರ್ಜಿ ನಮೂನೆಯನ್ನು ನೀಡಲಾಗಿದೆ. ಆ ಅರ್ಜಿ ನಮೂನೆಯನ್ನು ಡೌನ್ಲೋಡ್ ಮಾಡ್ಕೊಳ್ಬೇಕು. ನೆಕ್ಸ್ಟ್ ಸೂಕ್ತ ಮಾಹಿತಿ ಓದಿ ಭರ್ತಿ ಮಾಡಬೇಕು. ನಂತರ ಈ ಕೆಳಗಿನ ವಿಳಾಸಕ್ಕೆ ಸಲ್ಲಿಸಬೇಕು. ವಿಳಾಸ ಏನು ಅಂತಂದರೆ ಉಪನಿರ್ದೇಶಕರು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಬಾಗಲಕೋಟೆ ಇವರ ಕಾರ್ಯಾಲಯದಲ್ಲಿ ಅರ್ಜಿಯನ್ನು ಆಫ್ಲೈನ್ನಲ್ಲಿ ಸಲ್ಲಿಸಬೇಕಾಗತ್ತೆ. ಕೊನೆಯ ದಿನಾಂಕ ಬಂದ್ಬಿಟ್ಟು ಇದೇ ತಿಂಗಳು 23ನೇ ತಾರೀಕು. ಸೊ ಇಷ್ಟಿದೆ. ಸೊ ವಿಡಿಯೋ ಇಷ್ಟ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಗ್ರೂಪಲ್ಲಿ.